ಸರ್, ಕರ್ನಾಟಕದಲ್ಲಿ ಕನ್ನಡ ಬಾವುಟ ಹೆಣ್ಮಕ್ಳು ಅರಶಿನ ಕುಂಕುಮ ಅಂತಾರೆ.
ಹೌದು.
ಆದರೆ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅನ್ನೋ ಮಾತುಗಳು ಕೇಳ್ಬರ್ತಿದೆ ಕೆಲವೊಂದು ಹೆಣ್ಮಕ್
ಯಾಕೆ ಸರ್ ಪ್ರೊಟೆಕ್ಷನ್ ಇಲ್ಲ? ಯಾಕೆ ಪ್ರೊಟೆಕ್ಷನ್ ಇಲ್ಲ ಸರ್? ಅದೆಲ್ಲ ಸುಳ್ಳು. ಪ್ರೊಟೆಕ್ಷನ್ ಇಲ್ಲ ಅಂತ ಯಾರು ಹೇಳಿದ್ದು? ಇವಾಗ ಆ ಥರ ಏನಾದರೂ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಯಿತು ಅಂದರೆ ನಾನೇ ನಿಂತ್ಕೊಂಡಿಲ್ವಾ? ಯಾಕೆ ಎಸ್ ಎಸ್ ನನ್ನ ನನ್ನ ಪೋಸ್ಟ್ಗಳು ನೋಡ್ತಾ ಇಲ್ವಾ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ? ಆ ಥರ ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ ನಾನೇ ಮಾತಾಡ್ತಾ ಇದ್ದೀನಿ.
ಸರ್, ಅದೇ
ಎಷ್ಟೋ ಎಷ್ಟೋ ಜನ ಮಾತಾಡಿಲ್ಲ, ನಾನು ಮಾತಾಡ್ತಾ ಇಲ್ವಾ? ಯಾಕಿಲ್ಲ? ಬಂದು ಬಂದು ಮಾತಾಡಬೇಕು ಅಂದಾಗ ಮಾತಾಡ್ಬೋದು. ಇವಾಗ ನಾನು ಒಂದು ವಿಷಯ ಮಾತಾಡ್ತೀನಿ, ಅದನ್ನು ನಿಮ್ಮ ಟಿ ವಿಲಿ ಹಾಕ್ತೀರಾ? ಹಾಕೋಕ್ಕಾಗುತ್ತಾ? ನಿಮಗೂ ಭಯಗಳಿದೆ. ಯಾಕೆ ಹೇಳಿ? ನಿಮ್ದು ಏನಾದರೂ ಬ್ಲಾಕ್ ಮಾಡಿಬಿಡ್ತಾರೆ ಅಕೌಂಟ್ಗಳನ್ನ, ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಶ್ರಮ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅನ್ನೋದು ನಿಮಗೂ ಇದೆ. ಸೊ ಇದು ಇದ್ರ ಬಗ್ಗೆ ಯಾವ ನ್ಯೂಸ್ ಚಾನಲ್ನೂ ಮಾತಾಡ್ತಾ ಇಲ್ಲ. ಯಾಕೆ ಎಂತೆಂಥವ್ರು ಇವಾಗ ಬಂದು ಸುಮ್ಮನೆ ಕಿತ್ತೋದು ಪಬ್ಲಿಸಿಟಿ ಸ್ಟಂಟ್ಗಳು ಕೊಡ್ತಾರಲ್ಲ ಸ್ವಲ್ಪ ಜನ, ಅವ್ರಿಗೆ ಮಾತಾಡೋಕೆ ಹೇಳ್ರಿ ಈ ವಿಷಯದ ಬಗ್ಗೆ. ಯಾಕೆ ತಾಕತ್ತಿಲ್ವಂತ ಅವ್ರಿಗೆ? ಬೇರೆ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತವ್ರೆ, ಬೇರೆ ಆ್ಯಕ್ಟರ್ಗಳು ವಿಗ್ ಬಗ್ಗೆ ಎಲ್ಲ ಮಾತಾಡ್ತವ್ರೆ ಅಸಹ್ಯಕ್ಕೆ. ಈ ವಿಷಯದ ಬಗ್ಗೆ ಮಾತಾಡೋಕೆ ಹೇಳ್ರಿ, ತಾಕತ್ತಿದ್ರೆ. ಇದೇ ಅವ್ರಿಗೆ ತಾಕತ್ತು? ಇಂಥ ಚೀಪ್ ಪಬ್ಲಿಸಿಟಿ ಮಾಡೋಕ್ಕಷ್ಟೇ ಸರಿ ಸೀಮಿತ ಅವರಲ್ಲ.
ಸರ್, ಇನ್ನೊಂದು pratham ಅವ್ರಿಗೆ ಇವಾಗ ರೀಸೆಂಟ್ ಆಗಿ ತಿರ್ಗಾ ದರ್ಶನ್ ಫ್ಯಾನ್ಸ್
ರೇ ಅವನ ಬಗ್ಗೆ ಮಾತಾಡ್ಬಿಟ್ಟು ಬಿಡ್ರಿ, ಸುಮ್ಮನೆ ವೇಸ್ಟ್ ಅವನ ಬಗ್ಗೆ ಮಾತಾಡ್ಕೊಂಡು ಇಂಥ ಕೆಲಸಗಳೇ ಮಾಡ್ಕೊಂಡು ಬಂದ್ಬಿಟ್ಟ ಅವನು. ಬಿಗ್ ಬಾಸಿಂದನೂ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಅವ್ನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಅಕುಲ್ ಬ್ರೋ ಅಕುಲ್ ಬ್ರೋನೇ ಕಳ್ಸಿದವನ್ನ ಬಿಗ್ ಬಾಸ್ಗೆ, ಅಕುಲ್ ಬ್ರೋನೇ ಕಳ್ಸಿದವನ್ನ. ಅವಾಗಿಂದ ನೋಡ್ಕೊಂಡ್ ಬರ್ತಾ ಇದೀವಿ ಅವ್ನ ಕತೆಗಳು. ಬರೀ ಇಂಥ ಪಬ್ಲಿಸಿಟಿಗಳಿಗೆ ನಿಂತ್ಕೊಂಡು ಇಂಥ ಪಬ್ಲಿಸಿಟಿ ಮಾಡಿದ್ರೆ ಎತ್ತಿದ ಕೈ ಉಪವಾಸ ಬಿಟ್ಟವನಂತೆ. ಇವಾಗ ತಿರ್ಗಾ ಮನೆಗೆ ಹೋಗ್ತಾನಂತೆ, ವಾಪಸ್ ತಿನ್ಕೊಂಡು ವಾಪಸ್ ಬರ್ತಾನಂತ.
ಸಿನಿಮಾ ಮಾಡಲ್ಲ ಅಂತ ಹೇಳಿದೆ ಸರ್.
ಹಾಂ, ದಯವಿಟ್ಟು ಮಾಡಬೇಡ ಅಂತೇಳಿ ಮನೆಗೆ ಹೋಗಿ ಕೇಳಿ, ಪರವಾಗಿಲ್ಲ, ಏನು ಯಾರು ನೋಡಲ್ಲ ಅಲ್ಲಿ ಸುಮ್ಮನೆ.
ಸಿನಿಮಾ ಮಾಡಲ್ಲ, ಮನೇಲೇ ಇರ್ತೀನಿ.
ಅಲ್ಲ ರೀ, ಬೇಜಾರಾಗತ್ತೆ ರೀ. ಏನು ರೀ ಇವಾಗ ಸಿ ಹೆಂಗೆ ಮಾತಾಡಬೇಕು ಒಬ್ರು ನಟರ ಬಗ್ಗೆ ಅಂತ ಆ ಥರ ಮಾತಾಡಬೇಕು. ವಿಗ್ ಹಾಕ್ಕೊಂಡವ್ರೆ, ಅವ್ರದ್ದೇನು ಕಿತ್ಕೊಳಕ್ಕಾಗತ್ತೆ? ನಾನು ದಾಡಿ ಬಿಟ್ಟಿಲ್ಲ, ಅದು ಕಿತ್ತಾಕಕ್ಕಾಗತ್ತಾ, ಇದು ಕಿತ್ತಾಕಾಗತ್ತಾ? ಅವ್ರು ಹೇಳಿ ಮಾಡಿಸ್ತವ್ರಂತ? I saw clear statement. ಅವ್ರು ಹೇಳಿ ಮಾಡಿಸ್ತವ್ರೆ, ಅವರೇ ಇದರಿಂದ ನಿಂತವ್ರೆ. ಅವ್ನಿಗೆ ಯೋಗ್ಯತೆ ಇದೆಯಾ ದೊಡ್ಡ ನಟ ಆಗೋಕ್ಕೆ? ಆಮೇಲೆ ಇದರಿಂದ ಯಾರ್ಯಾರು ಇದ್ದಾರೋ ಈಸಿಯಾಗಿ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ಯಾಕೆ ಮಾತಾಡ್ಬೇಕು ಈ ಥರ? ಒಂದು ಒಂದು ಸ್ಟ್ಯಾಂಡರ್ಡ್ ಬೇಕಲ್ಲ, ಒಂದು ತೂಕ ಬೇಕಲ್ಲ
ಸರ್, ಎಲ್ಲೋ ಒಂದು ಕಡೆ ramya ಅವ್ರ ಮ್ಯಾಟ್ರ್ ಬಂದಾಗ ಆಗಲಿ ಅಥವಾ pratham ಅವ್ರ ಮ್ಯಾಟ್ರ್ ಬಂದಾಗ ಆಗಲಿ ದರ್ಶನ್ ಸರ್ ಒಂದು ಸ್ಟೇಟ್ಮೆಂಟ್ ಕೊಡಬೇಕಿತ್ತು ಅಂತ ಎಲ್ಲನ ಅನ್ಸಿದ್ಯಾ?
ಸರ್. ಅದು ಅವ್ರವ್ರ ವೈಯಕ್ತಿಕ ಸರ್, ನಾನು ಹೆಂಗೆ ಅದನ್ನು ಜಡ್ಜ್ ಮಾಡೋಕ್ಕಾಗುತ್ತೆ
ಅಲ್ಲ, ಅವ್ರು ಬಂದು ಒಂದು ಸೋಷಿಯಲ್ ಮೀಡಿಯಲ್ಲಿ ಒಂದು ವಿಡಿಯೋ ಆಗಲಿ ಪೋಸ್ಟ್ ಆಗಲಿ ಮಾಡ್ಬೋದಲ್ಲ ಅವ್ರ ಫ್ಯಾನ್ಸ್ಗೆ, ಈ ಥರ ಮಾಡಬೇಡಿ, ಯಾರೂ ನೆಗೆಟಿವ್ ಕಮೆಂಟ್ಸ್ ಮಾಡಿ ಟ್ರೋಲ್ಗಳು ಮಾಡಬೇಡಿ ಅಂತ.
ಸರ್? ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು ಸರ್, ಈ ಥರ ಬ್ಯಾಡ್ ಕಮೆಂಟ್ಸ್ ಹಾಕೋರು ಅವ್ರ ಫ್ಯಾನ್ಸ್ ಅಲ್ವೇ ಅಲ್ಲ, ಆಯಿತಾ ಸರ್? ಈ ಥರ ಬ್ಯಾಡ್ ಕಮೆಂಟ್ಸ್ ಹಾಕಿ ಈ ಥರ ನಮ್ಮ ಬಾಸು ಡಿ ಯಾಕೆ ಅವ್ರಿಗೆ ಆಪೋಸಿಟ್ ಇರೋರೇ ಮಾಡ್ತಿರ್ಬೋದು ಇದನ್ನು, ರೈಟ್? ಯಾಕೆ ಇವಾಗ pratham ಇಷ್ಟ ಇಲ್ದಿರೋರೇ ಮಾಡ್ತಿರ್ಬೋದು, ಇವಾಗ ramya ಅವ್ರು ಇಷ್ಟ ಇಲ್ದಿರೋರೇ ಮಾಡ್ತಿರ್ಬೋದು. ನನಗೆ ಪರ್ಸ್ನಲಿ pratham ಇಷ್ಟ ಇಲ್ಲ, ಹಾಗಂತ ನಾನು ಕಮೆಂಟ್ ಹಾಕೋಕ್ಕಾಗತ್ತಾ? ನಾನು ಆಮೇಲೆ ಆ ಲೆವೆಲ್ಗೆ ಇಳಿಯಲ್ಲ. ಸೊ ಹಂಗಿದ್ದಾಗ ಈ ಥರ ಕಮೆಂಟ್ಗಳೆಲ್ಲ ಹಾಕ್ಬೇಡಿ ದಯವಿಟ್ಟು. ಅದನ್ನೇ ನಾನು ಹೇಳ್ತಾ ಇರೋದು. ಈ ಥರ ಕಮೆಂಟ್ ಹಾಕಿ ನಾವೇನೋ ನಮ್ಮ ಪ್ರೇಮ ತೋರಿಸ್ತೀವಿ ದರ್ಶನ್ ಸರ್ಗೆ, ಇಲ್ಲ ನಮ್ಮ ಅಭಿಮಾನ ತೋರಿಸ್ತೀವಿ ಅಂದರೆ ಅದು ಮೂರ್ಖತನ ಅನಿಸುತ್ತೆ. ಈ ಥರ ಕಮೆಂಟ್ಸ್ ಹಾಕೋರು ಯಾರು ಅವ್ರ ಫ್ಯಾನ್ಸ್ ಅಲ್ವೇ ಅಲ್ಲ. ಇವಾಗ ನೋಡಿ ಸರ್, ಎಕ್ಸಾಂಪಲ್ ನಾನು ಹೇಳಬೇಕು ಅಂದಾಗ, ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಸುದೀಪ್ ಸರ್ದು. ಎಷ್ಟು ನೀಟಾಗಿ ಕ್ಲಿಯರಾಗಿ ಹೇಳಿದ್ದಾರೆ ಅಂದರೆ, ದರ್ಶನ್ ಅವರು ಕೆಳಗೆ ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಆ ಡೇಟ್ ಮೇಲೆ ಗುಡ್ ಡೇಟ್ ಅಂತೂ ನಾನು ಹಾಕಲ್ಲ. ಇವಾಗ ಎಲ್ಲರೂ ಕಲ್ಗಳು ಹಾಕ್ತಾ ಇದ್ದಾರೆ ಅಂತ ನಾನು ಅದಕ್ಕೆ ಕಲ್ಲಕ್ಕೆ ಹಾಕೋಗಲ್ಲ. ಅವ್ರಿಗೂ ಒಂದು ಫ್ಯಾಮಿಲಿ ಇದೆ, ಅವ್ರಿಗೂ ಒಂದು ಮಗ ಇದ್ದಾರೆ, ಅವ್ರ ಫ್ಯಾನ್ಸು ನೊಂದೋಗಿದ್ದಾರೆ, ದರ್ಶನ್ ಅವರು ನೊಂದಿದ್ದಾರೆ ಈ ಟೈಮಲ್ಲಿ. ಈ ಟೈಮಲ್ಲಿ ನಾನು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ನಾನು ಆ ಜಾಗದಲ್ಲಿ ನಿಂತ್ಕೊಳಲ್ಲ. ನನಗೆ ಅಂಥ ಮೆಂಟಾಲಿಟಿ. ಇಂಥ ಹೀರೋನ ನಾವೆಲ್ಲ ಇಷ್ಟು ಪ್ರೀತಿಸ್ತೀವಿ ಅನ್ನೋದಕ್ಕೆ ನಮಗೆ ಗೌರವ ಇಲ್ವಾ ಸರ್? ಸುದೀಪ್ ಸರ್ ಥರ ಹೀರೋ ಯಾರು ಸಿಗ್ತಾರೆ ನಮಗೆ? ಎಷ್ಟು ಅಫಿಷಿಯಲ್ ಆಗಿ, ಎಷ್ಟು ನೀಟಾಗಿ, ಎಷ್ಟು ಮೆಚೋರ್ಡಾಗಿ ಹೇಳಿದ್ರು. ಅದನ್ನು ಬಿಟ್ಟು ಅಯ್ಯೋ ಧರಣಿ ಕೂತ್ಕೊತೀನಿ, ಉಪವಾಸ ಕೂತ್ಕೊತೀನಿ, ಕೂತ್ಕೊಳ್ಳಿ ಬಿಡಿ.